ನಮಸ್ಕಾರ, News Boxxಗೆ ಸ್ವಾಗತ. ಸ್ನೇಹಿತರೆ, ನಟ sridhar ಇನ್ನಿಲ್ಲ ಅನ್ನುವಂಥ ವಿಚಾರ ಬಹುಶಃ ನಿಮ್ಗೆಲ್ರಿಗೂ ಕೂಡ ಗೊತ್ತಿರುತ್ತೆ. ಆದರೂ ಕೂಡ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯಾಗ್ತಿರುವಂಥ ವಿಚಾರ, ಈ ಹಿಂದೆ ನಟ sridharಗೆ ಯಾಕೆ ಇಂಥ ಪರಿಸ್ಥಿತಿ ಬಂತು ಅನ್ನುವಂಥ ವಿಚಾರವಾಗಿ ಎಲ್ಲರೂ ಕೂಡ ಅಂದ್ಕೊಳ್ತಾ ಇದ್ರು. ಆದರೆ ಇದೀಗ ಪತ್ನಿಯ ಆಡಿಯೋ ಕೂಡ ವೈರಲ್ ಆಗುತ್ತೆ. ನಟ sridhar ಅವರಿಗೆ ಎಚ್ ಐ ವಿ ಇದೆ, ಹೆಣ್ಣು ಮಕ್ಕಳ ಹುಚ್ಚಿದೆ ಅನ್ನುವಂಥ ವಿಚಾರವಾಗಿ ಸಿಕ್ಕಾಪಟ್ಟೆ ಆ ಒಂದು ಆಡಿಯೋ ತುಣುಕು ವೈರಲ್ ಆಗೋದಕ್ಕೆ ಶುರುವಾಗುತ್ತೆ. ಅದರ ಜೊತೆ ಜೊತೆಗೆ ಇದೀಗ ನಟ sridhar ನಟ sridhar ಅವರ ಬಗ್ಗೆ ಕಿರುತೆರೆ ನಟಿ sithara ಒಂದು ಮಾತನ್ನ ಹೇಳಿದ್ದಾರೆ, ಸತ್ಯವನ್ನ ಬಿಚ್ಚಿಟ್ಟಿದ್ದಾರೆ. ಅಷ್ಟಕ್ಕೂ ಆ ಸತ್ಯ ಏನೋ, ನಟಿ sithara paaru ಧಾರಾವಾಹಿಯಲ್ಲಿ ಯಾಕೆ ನಟಿಸಿದ್ರು, ಆಕೆ ಹೇಳಿದ್ದಾದ್ರೂ ಏನು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಹೇಳ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, paaru ಧಾರಾವಾಹಿ ಖ್ಯಾತಿಯ ಕಿರುತೆರೆ ನಟ sridhar ನಾಯಕ್ ಅವರು ಗಂಭೀರ ಅನಾರೋಗ್ಯ ಸಮಸ್ಯೆಯಿಂದ ಮೊನ್ನೆ ನಿಧನರಾಗ್ತಾರೆ. ಸ್ಫುರದ್ರೂಪಿಯಾಗಿದ್ದಂಥ sridhar ಅವರು ವಿಭಿನ್ನ ಪಾತ್ರಗಳಿಂದ ಕರ್ನಾಟಕದ ಮನೆ ಮಾತಾಗಿದ್ರು. ಚಂದ ಚಂದ ಹಾಡುಗಳನ್ನ ಕೂಡ ಹಾಡ್ತಾ ಇದ್ರು. ಇತ್ತೀಚೆಗೆ ನಿನ್ನೆ ಮೊನ್ನೆಯಿಂದ ಅವರ ಒಂದಷ್ಟು ವಿಡಿಯೋಗಳು ಕೂಡ ವೈರಲ್ ಆಗ್ತಾ ಇದೆ, ಅವ್ರು ಹಾಡಿರುವಂಥ ಹಾಡುಗಳು ವೈರಲ್ ಆಗ್ತಾ ಇದೆ. ಆದರೆ ಕೆಲ ತಿಂಗಳ ಹಿಂದಷ್ಟೇ ಅವರ ಆರೋಗ್ಯ ಹದಗೆಟ್ಟು ಹಾಸಿಗೆಯನ್ನ ಕೂಡ ಹಿಡಿದಿದ್ರು. ಗುರುತೇ ಸಿಗದ ರೂಪಕ್ಕೆ ಬದಲಾಗಿ ತಮ್ಮ ಚಿಕಿತ್ಸೆಗಾಗಿ ನೆರವಿನ ಸಹಾಯವನ್ನ ಕೂಡ ಕೇಳಿದ್ರು. ಆದರೆ ವಿಧಿ ಅವರನ್ನ ಇಹಲೋಕ ತ್ಯಜಿಸುವಂತೆ ಮಾಡಿದೆ. ಒಂದು ರೀತಿ ದಾರುಣ ಸಾವು ಕಂಡಂತ ನಟ sridhar ಅವರಿಗೆ ಕೊನೆಯ ಆಸೆ ಒಂದಿತ್ತಂತೆ. sridhar ಅವರೊಂದಿಗೆ ಸೀರಿಯಲ್ನಲ್ಲಿ ನಟಿಸಿದಂತಹ ನಟಿ sithara ಅವರು ಆ ಕೊನೆಯ ಆಸೆ ಏನು ಅನ್ನುವಂಥ ವಿಚಾರವಾಗಿ ಹೇಳ್ಕೊಂಡಿದ್ದಾರೆ, ನೋವಿನಲ್ಲಿ ಮಾತನಾಡಿದ್ದಾರೆ. ಸ್ನೇಹಿತರೆ, ಹೌದು, sridhar ಅವರ ನಿಧನದ ವಿಚಾರವಾಗಿ ಮೀಡಿಯಾಗಳ ಜೊತೆ ಮಾತನಾಡಿರುವಂತಹ ನಟಿ sithara ಅವರು, sridhar ಅವರು ಒಂದ್ ರೀತಿ ಪಾದರಸದಂತೆ ಇದ್ರು, ಅಂತಹ ಮನುಷ್ಯ ಈ ರೀತಿ ಹೋಗಿದ್ದು ಮನಸ್ಸಿಗೆ ತುಂಬಾ ನೋವು ಕೊಡ್ತಾ ಇದೆ. ಇದರಿಂದ ಅರ್ಥವಾಗಿದ್ದು ಏನಂದ್ರೆ, ಇರುವಷ್ಟು ದಿನ ಆರೋಗ್ಯವನ್ನ ಚೆನ್ನಾಗಿ ಕಾಪಾಡ್ಕೊಳ್ಬೇಕು. ಜೀವ ಥಟ್ಟಂತ ಹೋದ್ರೆ ಏನು ಅನ್ಸಲ್ಲ, ಆದ್ರೆ ನೋವು ಅನುಭವಿಸಿ ಅನುಭವಿಸಿ ನರಳಾಡಿ ಹೋಗೋದು ತುಂಬ ಕಷ್ಟದ ವಿಚಾರ ಅಂತ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. sridhar ನಮ್ಮ ಇಡೀ ಪಾರು ಟೀಮ್ಗೆ ಚಿಕ್ಕಪ್ಪ ಆಗಿದ್ರು. ನಾವೆಲ್ಲ ಅವರನ್ನ ಚಿಕ್ಕಪ್ಪ ಅಂತಾನೆ ಕರೀತಾ ಇದ್ವಿ. ಎಲ್ಲರೊಂದಿಗೂ ಅವರ ಒಡನಾಟ ತುಂಬ ಚೆನ್ನಾಗಿತ್ತು. ಆದರೆ ಸಡನ್ ಆಗಿ ಅವರ ಆರೋಗ್ಯ ಹಾಳಾಯಿತು. ಅವರ ದೇಹ ಟ್ರೀಟ್ಮೆಂಟ್ಗೆ ಸಪೋರ್ಟು ಮಾಡ್ತಾ ಇರಲಿಲ್ಲ. ಅವರನ್ನ ಕೊನೇ ಬಾರಿ ಮೀಟ್ ಮಾಡಿದಾಗಲೂ ಹಾಸಿಗೆ ಮೇಲೆ ನಗ್ತಾನೇ ನಮ್ಮನ್ನ ಮಾತನಾಡಿಸಿದ್ರು. ಆದರೆ ಅವರಿಗೆ ಸಾಯೋ ಮುಂಚೆ ಒಂದು ಆಸೆ ಇತ್ತು ಅನ್ನುವಂಥ ವಿಚಾರವಾಗಿ sithara ನೆನಪಿಸ್ಕೊಂಡಿದ್ದಾರೆ.
sridhar ಅವರಿಗೆ ಸಾಯುವ ಮುನ್ನ ನನ್ನ ಮಗನನ್ನ ನೋಡಬೇಕು ಅನ್ನುವಂಥ ಆಸೆ ಇತ್ತು, ಆದರೆ ಅದು ಆಗಲೇ ಇಲ್ಲ. ನನ್ನ ಪ್ರಕಾರ ಚೆನ್ನಾಗಿದ್ದಂಥ ತಂದೆಯನ್ನ ಆ ಸ್ಥಿತಿಯಲ್ಲಿ ನೋಡಿದ್ರೆ ಅವರ ತಲೆಯಲ್ಲಿ ಅದು ಹಾಗೇ ಉಳಿದು ಬಿಡುತ್ತೆ. ಆ ಕಾರಣಕ್ಕೆ ಅವರು ಬಂದು sridhar ಅವರನ್ನ ನೋಡಲಿಲ್ಲ ಅನ್ಸುತ್ತೆ. ಸೊ ಮಗನನ್ನ ನೋಡಬೇಕು ಅನ್ನೋ ಆಸೆ ತುಂಬ ಇತ್ತು. ಈ ವಿಚಾರವಾಗಿ ಕೊನೆ ಕ್ಷಣದಲ್ಲಾದರೂ ಮಗನ್ನ ಅವರಿಗೆ ತೋರಿಸೋಣ ಅಂತ ನಾವು ಕೂಡ ತುಂಬ ಪ್ರಯತ್ನ ಮಾಡಿದ್ವಿ ಅನ್ನುವಂಥ ವಿಚಾರ ಹೇಳ್ಕೊಂಡಿದ್ದಾರೆ. ಈ ವಿಚಾರದಲ್ಲಿ ಅವರು ಯೋಚನೆ ಮಾಡೋದು ಕೂಡ ಸರಿ ಇರುತ್ತೆ, ಯಾಕಂದರೆ ಎಲ್ಲವನ್ನ ನಾವು ನೆಗೆಟಿವ್ ಆಗಿ ನೋಡಬಾರ್ದು. ಆದರೆ sridhar ಅವರು ಕನವರಿಸ್ತಿದ್ದಾಗ ಅವರ ತಾಯಿ ಮೊಬೈಲ್ನಲ್ಲಿದ್ದಂತಹ ಮಗನ ಫೋಟೋವನ್ನು ತೋರಿಸಿದ್ರಂತೆ. ಆ ಫೋಟೋ ನೋಡಿ sridhar ಮಗನಿಗೆ ಟಾಟಾ ಟಾಟಾ ಅಂತ ಹೇಳ್ತಾ ಕೊನೆ ಉಸಿರನ್ನ ಎಳ್ದಿದ್ದಾರೆ. ಇದನ್ನ ಅವರ ತಾಯಿ ನಮಗೆ ಹೇಳಿದ್ರು. ಈ ವಿಚಾರ ಕೇಳಿ ತುಂಬ ನೋವಾಯಿತು ಅನ್ನುವಂಥ ವಿಚಾರವನ್ನ ನಟಿ sithara ಅವರು ಭಾವುಕರಾಗಿ ಹಂಚ್ಕೊಂಡಿದ್ದಾರೆ. ಸ್ನೇಹಿತರೆ, ಬಹುಶಃ ನಿಮ್ಗೆಲ್ರಿಗೂ ಕೂಡ ಗೊತ್ತಿರಬಹುದು, sridhar ಕೊನೆ ಉಸಿರನ್ನ ಎಳೆದಂಥ ಸಂದರ್ಭದಲ್ಲಿ ಪತ್ನಿ ಆಗಲಿ ಮಗ ಆಗಲಿ ಯಾರೂ ಕೂಡ ಬಂದಿಲ್ಲ. ಕಿರುತೆರೆ ನಟ ನಟಿಯರು ಕೂಡ ಅಲ್ಲಿ ಕಾಣಿಸ್ಕೊಂಡಿಲ್ಲ. ಅವರ ಅಂತ್ಯ ಸಂಸ್ಕಾರದ ಟೈಮಿಗೂ ಕೂಡ ಒಂದಷ್ಟು ಜನ ಮಾತ್ರ ಅಂತ್ಯ ಸಂಸ್ಕಾರವನ್ನು ಮಾಡಿರುವಂಥದ್ದು. ಜೊತೆಗೆ ಅವರ ತಾಯಿ ಕೂಡ ಇದ್ದರು. ಅದು ಬಿಟ್ಟರೆ ಹೆಂಡತಿ ಆಗಲಿ ಮಕ್ಕಳಾಗಲಿ ಯಾರೂ ಬರಲಿಲ್ಲ. ಸೊ ಜೊತೆಗೆ ಲಾಸ್ಟಿಗೆ ನಟ sridhar ಅವರ ಒಂದು ಪರಿಸ್ಥಿತಿ ಯಾವ ರೀತಿಯಾಗಿತ್ತು ಅಂತಂದರೆ ಯಾರೂ ಅವರಿಗೆ ಇಲ್ಲವೇನೋ ಅನ್ನುವಂಥ ಪರಿಸ್ಥಿತಿ ಕಣ್ಣು ಮುಂದೆ ಕಾಣುತ್ತೆ. ಯಾಕಂತಂದರೆ ಎಲ್ಲರೂ ಕೂಡ ಅಂದ್ಕೊಂಡಿದ್ರು, ಓಕೆ ಅವ್ರು ಸಾವನ್ನಪ್ಪಿದಂಥ ಸಂದರ್ಭದಲ್ಲಿ ಇಡೀ ಚಿತ್ರರಂಗ ಆಗಿರ್ಬೋದು, ಕಿರುತೆರೆ ಇಂಡಸ್ಟ್ರಿ ಒಟ್ಟಾಗತ್ತೆ, ಅಥವಾ ಎಲ್ಲರೂ ಕೂಡ ಬರ್ತಾರೆ, ಹೆಂಡತಿ ಬರಬಹುದು ಅನ್ನುವಂಥದ್ದು. ಆದರೆ ಯಾರೂ ಕೂಡ ಬಂದಿಲ್ಲ. ಸೊ ಜೊತೆಗೆ ನಟ sridhar ಅವರಿಗೆ ಹೆಚ್ ಐ ವಿ ಇತ್ತು, ಏಡ್ಸ್ ಇದೆ ಅನ್ನುವಂಥ ವಿಚಾರವಾಗಿ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗೋದಕ್ಕೆ ಶುರುವಾಗುತ್ತೆ. ಜೊತೆಗೆ ಹೆಣ್ಣಿನ ಒಂದು ಆಸೆ ಇದೆ ಕೂಡ ಅವರಿಗೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಕ್ಯಾನ್ಸರ್ ಇದೆ ಅನ್ನುವಂಥ ಒಂದು ಒಂದಷ್ಟು ವಿಚಾರಗಳು ಸೋಷಿಯಲ್ ಮೀಡಿಯಾದಲ್ಲಿ ಹಬ್ಬೋದಕ್ಕೆ ಶುರುವಾಗುತ್ತೆ. ಯಾಕಂತಂದರೆ ಪತ್ನಿಯದ್ದು ಅನ್ನುವಂಥ ಒಂದು ಆಡಿಯೋ ಅವ್ರು ಯಾವಾಗ ಕೊನೆ ಉಸಿರನ್ನು ಎಳಿತಾರೋ ಅದಾದ ಮೇಲೆ ವೈರಲ್ ಆಗೋದಕ್ಕೆ ಶುರುವಾಗುತ್ತೆ. sridhar, ನೀವು ಅಂದ್ಕೊಂಡಂಗೆ ಇಲ್ಲ, ಸೊ ನಾನು ಕೂಡ ಕಷ್ಟಪಟ್ಟಿದ್ದೀನಿ, ನನಗೂ ಈ ರೀತಿಯಾದಂಥ ಚಿತ್ರಹಿಂಸೆಯನ್ನು ಕೊಟ್ಟಿದ್ದಾರೆ, ಅವರು ಬದಲಾದರು, ಸೊ ಸ್ಟಾರ್ಟಿಂಗ್ ಯಾವ ರೀತಿಯಾಗಿದ್ರು ಹಂಗಿರಲಿಲ್ಲ, ಅವ್ರಿಗೂ ಕೂಡ ನಾನು ಇಷ್ಟ ಇಲ್ಲ ಅನ್ನುವಂಥ ವಿಚಾರವಾಗಿ ಖುದ್ದು ಅವರೇ ಹೇಳ್ಕೊಂಡಿದ್ರು ಅನ್ನುವಂಥದ್ದನ್ನು ಕೂಡ ಪತ್ನಿ ಆಡಿಯೋದಲ್ಲಿ ಹೇಳ್ಕೊಂಡಿದ್ರು. ಜೊತೆಗೆ ಹೆಚ್ ಐ ವಿ ಇದೆ ಅನ್ನುವಂಥ ಒಂದು ವಿಚಾರವನ್ನು ಕೂಡ ಹೇಳ್ಕೊಂಡಿದ್ರು. ಆ ಹೆಚ್ ಐ ವಿನೇ ಅವರ ಇವತ್ತಿನ ಸಾವಿಗೆ ಕಾರಣ ಅನ್ನುವಂಥದ್ದನ್ನು ಕೂಡ ಹೇಳ್ಕೊಂಡಿದ್ರು. ಸೊ ಒಟ್ಟಾರೆಯಾಗಿ sridhar ಒಂದು ರೀತಿಯಾಗಿ ತುಂಬ ನರಕವನ್ನು ಅನುಭವಿಸಿ ಸಾವನ್ನಪ್ಪಿದ್ರು ಅಂತಾನೆ ಹೇಳ್ಬೋದು. ಸೊ ಜೊತೆಗೆ ಈಗ sithara ಕೂಡ ಒಂದು ಶಾಕಿಂಗ್ ವಿಚಾರವನ್ನು ಹೇಳಿದ್ದಾರೆ. ಮಗನನ್ನು ನೋಡಬೇಕು ಅನ್ನುವಂಥ ಕೊನೆಯ ಆಸೆ sridharಗೆ ಇತ್ತು, ಅದು ಈಡೇರಲೇ ಇಲ್ಲ, ಕನಸು ಕನಸಾಗಿ ಉಳಿದಿರುವಂಥದ್ದು ಹೇಳಿ. ಸೊ ಸ್ನೇಹಿತರೆ, ನಟ sridhar ಅವರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಪಾರು ಸೀರಿಯಲಲ್ಲಿ ಅವರನ್ನು ನೋಡಿದ ನೆನಪಿದೆಯಾ? ಸೊ ಅವರ ಕ್ಯಾರೆಕ್ಟರ್ ಏನು? ಅದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಪ್ಪದೇ ತಿಳಿಸಿ. ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.